Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಮ್ಮಮ್ಮನ ಊರಲ್ಲಿರೋದ್ರಿಂದ ನನ್ನ ಮಗನ ಜೊತೆ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿ, ಬೆಳಗ್ಗೆನೇ ನನ್ನ ಮಗ ಹೊರಗಡೆ ಬರೋಕ್ಕೆ ರೆಡಿಯಾಗಿದ್ದಾನೆ. ಇವ್ನು ಹಿಡ್ಕೊಳ್ಳೋದು ಒಂದು ದೊಡ್ಡ ಕೆಲಸ ಆಗಿದೆ ನನಗೆ, ಯಾಕಂದರೆ ಹೊರ್ಗಡೆನೇ ಬರ್ತೀನಿ ಅಂತಾನೆ ಯಾವಾಗ ನೋಡಿದರು. ನಾನಿವತ್ತು ನಿಮಗೆ ಸ್ಪೆಷಲ್ ಆದ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಉತ್ತರ ಕರ್ನಾಟಕದಲ್ಲಿ ಮುದ್ದೆ ಹಪ್ಪಳ ಅಂತ ಫೇಮಸ್ ಆಗಿ ಮಾಡ್ತಾರೆ. ಹಾಗಾಗಿ ಆ ರೆಸಿಪಿನ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೇಸಿಗೆಗಾಲದಲ್ಲಿ ಎಲ್ಲರೂ ಅಬ್ಬಬ್ಬ ಬಿಸಿಲು ಅಂದ್ಕೊಂಡೆ ಸೊಂಡಿಗೆ ಹಪ್ಪಳ ಹಾಕೋಕ್ಕೆ ರೆಡಿಯಾಗಿರ್ತಾರೆ. ಹಾಗಾಗಿ ನಮ್ಮ ಮನೇಲಿ ಕೂಡ ಹಪ್ಪಳ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಇದು ನಿನ್ನೆ ಹಾಕಿದ ಹಪ್ಪಳ, ಇವತ್ತು ನಾನು ಮತ್ತೆ ಮಾಡ್ತಿರೋದ್ರಿಂದ ಅದನ್ನು ನಿಮಗೆ ಶೇರ್ ಮಾಡ್ಕೋಬೇಕು ಅಂತ ರೆಡಿಯಾಗಿದ್ದೀನಿ. ನೋಡಿ, ಒಂದು ಪಾತ್ರೆಯಲ್ಲಿ ಈ ಥರ ಅಜ್ವಾನ ಮತ್ತು ಎಳ್ಳನ್ನು ಹಾಕ್ಕೊಂಡಿರಿ. ಹಿಟ್ಟು ಎಷ್ಟು ತೊಗೊಂಡಿರ್ತೀವಿ ಅದರ ಅಳತೆಗೆ ನೀರನ್ನು ತೊಗೋಬೇಕು. ಒಂದು ಪಾತ್ರೆಯಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ದಾರೆ ನಮ್ಮಮ್ಮ ಕರೆಂಟ್ ಒಲೆ ಮೇಲೆ. ಯಾಕಂದರೆ ಡೈರೆಕ್ಟಾಗಿ ಪಾತ್ರೆಯಲ್ಲೇ ಕುದಿಯೋಕೆ ಇಡ್ಬೋದು, ಬೇಗ ಆಗುತ್ತೆ ಅಂತ ಕರೆಂಟ್ ಒಲೆ ಮೇಲೆ ಇಟ್ಟಿದ್ದಾರೆ. ನೀವು ಡೈರೆಕ್ಟಾಗಿ ಅದರ ಪಾತ್ರೆಯಲ್ಲೇ ಕುದಿಸ್ಕೋಬೋದು ನೀರನ್ನ. ನೋಡಿ, ಚೆನ್ನಾಗಿ ಕುದೀತಾ ಇದ್ದಂಗೆ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಸೈಡಲ್ಲಿ, ಅದನ್ನು ಕೂಡ ಅದರೊಳಗೆ ಹಾಕ್ಕೋಬೇಕು. ಎಲ್ಲನೂ ಚೆನ್ನಾಗಿ ಹಾಕ್ಕೋಬೇಕು. ಬಿಸಿಲು ಸಿಕ್ಕಾಪಟ್ಟೆ ಇರುತ್ತೆ, ಬಟ್ ಈ ಟೈಮಲ್ಲಿ ಅಲ್ವಾ ಸೊಂಡಿಗೆ ಹಪ್ಪಳ ಮಾಡೋಕ್ಕಾಗೋದು. ಯಾಕಂದರೆ ಬಿಸಿಲಲ್ಲಿ ಚೆನ್ನಾಗಿ ಒಣಗ್ತವೆ ಅನ್ನೋ ಕಾರಣಕ್ಕೆ ನಮ್ಮ ಮನೇಲೂ ಕೂಡ ಇದು ಮಾಡ್ತಾಯಿದ್ದಾರೆ. ನೋಡಿ, ಈ ಥರ ಪಾತ್ರೆಯಲ್ಲೆಲ್ಲ ಉಪ್ಪು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ ನಂತರ ಮುಚ್ಚಿಟ್ಟು ಮತ್ತೆ ಸ್ವಲ್ಪ ತೆಗೆದು ಆಮೇಲೆ ಸ್ವಲ್ಪ ಸೋಡಾ ಪುಡಿ ಹಾಕ್ಕೋಬೇಕು. ಯಾಕಂದರೆ ಹಿಟ್ಟು ಚೆನ್ನಾಗಿ ಹದವಾಗಿ ಬರುತ್ತೆ ಅಂದ್ಕೊಂಡು ಸೋಡಾ ಪುಡಿ ಹಾಕ್ತಾರೆ. ನೋಡಿ, ಈ ಥರ ಕುದೀತಾ ಇರಬೇಕು. ಉಪ್ಪು ಕರೆಕ್ಟ್ ಆಗಿದೆ ಇಲ್ಲೋ ಅಂತಲೂ ಟೇಸ್ಟ್ ಮಾಡಿ ನೋಡಬೇಕು ನೀವು ಮಿಡಲಲ್ಲಿ. ಈ ಥರ ಕಲಿಸ್ಕೊಂಡು ಅದು ಬೇಷಾಗಿ ಕುದಿಬೇಕು. ಮೇಲ್ಗಡೆ ಎಲ್ಲ ಆವಿ ಆವಿ ಥರ ಬರ್ತಾ ಇರಬೇಕು. ನಂತರ ನೋಡಿ, 1 ಸೇರು ಅಕ್ಕಿ ಹಿಟ್ಟಿಗೆ ಅರ್ಧ ಪಾವು ಕೆ ಜಿಯಷ್ಟು ಸಾಬುದಾನಿ ಹಿಟ್ಟು ತೊಗೊಂಡಿರಬೇಕು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು, ಗಂಟು ಆಗದೆ ಇರೋ ರೀತಿ. ಈ ಥರ ಚೆನ್ನಾಗಿ ಕಲಿಸ್ಕೊಂಡು ಈ ಥರ ಬಡಿಬೇಕು. ಅದಕ್ಕೆಲ್ಲ ಹಿಟ್ಟಿಗೆ ಚೆನ್ನಾಗಿ ಬಡಿತಾ ಹೋದರೆ ಹಿಟ್ಟು ಸ್ವಲ್ಪ ಚೆನ್ನಾಗಿ ಹದವಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾವು ಎಷ್ಟು ಚೆನ್ನಾಗಿ ಕಲಸಿ ಕಲಸಿ ಇದು ಮಾಡ್ತೀವಿ ಅಷ್ಟು ಚೆನ್ನಾಗಿ ಹಿಟ್ಟು ಬರುತ್ತೆ. ಹಪ್ಪಳ ಮಾಡೋಕ್ಕೂ ಕೂಡ ಚೆನ್ನಾಗಾಗುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ನಂತರ ಕೆಳಗಡೆ ಇಳಿಸಿ ಮತ್ತೆ ಒಲೆ ಮೇಲೆ ಹಾಗೆ ಬಿಡಬೇಕು. ಒಂದು ನಿಮಿಷ ಒಲೆ ಮೇಲೆ ಬಿಟ್ಟು ನಂತರ ಅದನ್ನು ಕಡ್ಗೋಲನ್ನೆಲ್ಲ ತೆಗೆದುಬಿಟ್ಟು ನೀರು ಹಚ್ಚಿ ಹಚ್ಚಿ ಮೇಲುಗಡೆ ಎಲ್ಲ ನೀರಿಂದ ಅದನ್ನೆಲ್ಲ ತೆಗೆದುಬಿಡಬೇಕು ಹಿಟ್ಟನ್ನು. ನಂತರ ನಾವು ಹಪ್ಪಳ ಮಾಡೋಕ್ಕೆ ರೆಡಿ ಆದ್ವಿ. ನಮ್ಮ ಅತ್ತೆ ಇವರು ನೋಡಿ ಹಪ್ಪಳ ಮಾಡೋಕ್ಕೆ ಅಂತ ರೆಡಿ ಆಗಿದ್ದಾರೆ ಎಲ್ಲರೂ ಕೂಡ.
ಮೊದಲಿಗೆ ಈ ಥರ ಹಿಟ್ಟು ಒಂಥರ ಕಜ್ಜಾ ಬುಡ್ಜ ಇರುತ್ತೆ, ಗಂಟು ಗಂಟು ಥರ ಇರುತ್ತೆ. ಅದನ್ನು ನೀಟಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡು ನೋಡಿ ನಮ್ಮತ್ತೆ ಈಗ ಮಾಡ್ತಾರೆ ನೋಡಿ, ಚೆನ್ನಾಗಿ ನೋಡ್ಕೊಳ್ಳಿ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾವ ಥರ ವೀಡಿಯೋಸ್ ಎಲ್ಲ ಮಾಡಬೇಕು ಅಂತ ಪ್ಲೀಸ್ ನನ್ನ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಈ ಥರ ನಮ್ಮತ್ತೆ ಅದನ್ನು ಚೆನ್ನಾಗಿ ತುಪ್ಪ ಹಚ್ಚಿ ಹಚ್ಚಿ ನಾದ್ಕೊತಾರೆ. ಹಾಗಾಗಿ ಹಪ್ಪಳ ತುಂಬ ಚೆನ್ನಾಗಿ ಬರುತ್ತೆ. ನಂತರ ಹುಳ್ಳಿ ಮಾಡ್ಕೊಳ್ಳೋದು ಸಣ್ಣ ಸಣ್ಣದಾಗಿ, ಹಪ್ಪಳ ಸೈಜು ಎಷ್ಟು ಬೇಕೋ ಅಷ್ಟು ಹುಳ್ಳಿ ಮಾಡ್ಕೊಳ್ಳೋದು. ಒಂದು ಸೈಡ್ ನಮ್ಮ ಅಜ್ಜಿ ಅದನ್ನು ಹುಳ್ಳಿ ರೌಂಡ್ ರೌಂಡಾಗಿ ಮಾಡಿ ಇಡ್ತಾಯಿದ್ದಾರೆ. ನಮ್ಮ ಕಡೆ ಮಾಡ್ಕೊಳ್ಳೋಕ್ಕೆ ರೆಡಿ ಆಗಿದ್ದಾರೆ. ಹಪ್ಪಳದ ಮಣಿ ಇದೆ, ಅದರಲ್ಲಿ ನಾನು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮೇಲ್ಗಡೆ ಕೆಳಗಡೆ ಹಾಳೆ ಇಡಬೇಕು, ಯಾಕಂದರೆ ಹಿಟ್ಟು ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಹಾಳೆ ಇಡೋದ್ರಿಂದ ಅದು ಅಂಟ್ಕೊಳ್ಳೋದಿಲ್ಲ. ಹಾಳೆ ಇಟ್ಬಿಟ್ಟು ಈ ಥರ ಪ್ರೆಶ್ ಮಾಡಿಬಿಟ್ರೆ ಸಾಕು, ಹಪ್ಪಳ ರೆಡಿ ಆಗಿಬಿಡುತ್ತೆ. ನಾವು ಈ ಥರನೂ ಮಣಿ ಇದ್ದರೆ ಮಣಿಲೇ ಮಾಡ್ಬೋದು, ಇಲ್ಲಾಂದರೆ ಲಟ್ಸ್ಲೂಬೋದು ಹಪ್ಪಳನ. ಹಪ್ಪಳ ಮಣಿ ಇದ್ದರೆ ಚೆನ್ನಾಗಿ ರೌಂಡಾಗಿ ಬರುತ್ತೆ, ಬೇಗ ಬೇಗ ಕೂಡ ಆಗುತ್ತೆ. ಒಂದಿದ್ದರೆ ಯೂಸ್ಫುಲ್ ಅಂತಲೇ ಹೇಳ್ಬೋದು ಹಪ್ಪಳದ ಮಣಿ. ನೋಡಿ, ಈ ಥರ ಎಲ್ಲರೂ ಬೇಗ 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 ತುಂಬ ಬೇಗ ಆಗುತ್ತೆ ಹಪ್ಪಳ ಮಾಡೋದು, ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಇದ್ದಾಗ ತುಪ್ಪ ಹಚ್ಕೊಂಡು ತಿನ್ನೋದ್ರಿಂದ ಹಾಗೆ ನಾವು ತಿಂದ್ಕೊಂಡು ಹಪ್ಪಳ ಮಾಡ್ತಾಯಿದ್ದೀವಿ, ಬೇಗ ಬೇಗ ಮಾಡ್ತಾಯಿದ್ದೀವಿ. ನಾನಂತೂ ಅದ ಮನೆಯಲ್ಲಿ ಎರಡೆರಡು ಹುಳ್ಳಿಗಳನ್ನು ಇಟ್ಬಿಟ್ಟು ಹಪ್ಪಳ ಮಾಡ್ತಾಯಿದ್ದೆ. ಈ ಕಡೆ 4 ಜನ ಮಾಡ್ತಾಯಿದ್ದೀವಿ. ನಂತರ ನಮ್ಮ ಆಂಟಿ ಕೂಡ ಎಂಟ್ರಿ ಕೊಡ್ತಾರೆ. ನಂತರ ನಮ್ಮ ಅಜ್ಜಿ ಹೊರ್ಗಡೆ ಹೋಗಿ ಹಪ್ಪಳನ ಹಾಕ್ತಾರೆ. ನಾವು 4 ಜನ ಬೇಗ ಬೇಗ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಹಪ್ಪಳ ಮಾಡಿದ್ವಿ. ಹೇಗೆ ಟೈಮ್ ಹೋಗುತ್ತೋ ಅಂತಲೂ ಗೊತ್ತಾಗಲ್ಲ, ಬೇಗ ಬೇಗ ಆಗಿಬಿಡುತ್ತೆ ಹಪ್ಪಳ ಮಾಡೋದು. ನೋಡಿ, ಈ ಥರ ಹಪ್ಪಳ ಮಾಡ್ತಾಯಿದ್ದೀವಿ. ನಿಮಗೂ ಇಷ್ಟ ಆದರೆ ಹಪ್ಪಳನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ತಿನ್ನೋಕೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಬಿಸಿಲಲ್ಲಿ ಸೀರೆ ಮೇಲೆ ಒಣಗಾಕಬೇಕು. ನಂತರ ಹಪ್ಪಳ ಎಲ್ಲ ಆದಮೇಲೆ ನಾವು ಸಾಯಂಕಾಲ ಮತ್ತೆ ಹೊಲಕ್ಕೆ ಅಂತ ಬಂದ್ವಿ. ಡೈಲಿ ವಾಕಿಂಗ್ ಬಂದೇ ಬರ್ತಾರೆ ನಮ್ಮ ಆಂಟಿ, ನಮ್ಮ ನಾವು ಕೂಡ ಅದೀವಲ್ಲ, ಹಂಗಾಗಿ ಬರ್ತಿದ್ವಿ. ಮೊನ್ನೆ ಹಿಂದಿನ ವ್ಲಾಗ್ ನೋಡಿದರೆ ನೀವು ಅದರಲ್ಲಿ ನಮ್ಮ ಹೊಲದಲ್ಲಿ ಕೆಲಸ ಮಾಡೋರು ಕಂಪ್ಲೀಟ್ ಫ್ಯಾಮ್ಲಿ ಇಲ್ಲೇ ಇದ್ದಾರೆ ಮನೆ ಮಾಡಿಕೊಂಡು. ಹಾಗಾಗಿ ಅವ್ರ ಮಗಳು ಡೆಲಿವರಿ ಆಗಿತ್ತು, ಅವ್ರ ಪಾಪುಗೆ ಅಂತ ಬಟ್ಟೆ ಕೊಟ್ಟರು. ನೋಡಿ, ಈ ಥರ ಇತ್ತು ನಮ್ಮ.